ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ನಿವ್ವಳ ಲಾಭ ಗಳಿಸಿದ್ದರೂ ಲಾಭಾಂಶ ಕಳೆದು ವರ್ಷಾಂತ್ಯಕ್ಕೆ ಹದಿಮೂರು ಪಾಯಿಂಟ್ ಒಂದು ಮೂರು ಕೋಟಿ ಕ್ರೋಢೀಕೃತ ನಷ್ಟದಲ್ಲಿ ಮುಂದುವರಿಯುತ್ತಿದೆ ಎಂದು ಸಂಘದ ಅಧ್ಯಕ್ಷ ಬಿಎಂ ದೇವಯ್ಯ ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದ ಸದಸ್ಯರು ಹಾಗೂ ರಾಜ್ಯ ಸರ್ಕಾರದಿಂದ ಒಟ್ಟು ನಾಲ್ಕು ಪಾಯಿಂಟ್ ಮೂರು ಒಂದು ಕೋಟಿ ಪಾಲು ಬಂಡವಾಳವಿದೆ. ಜಿಲ್ಲಾ ಸಹಕಾರ ಬ್ಯಾಂಕಿನ ಬಡ್ಡಿ ಸೇರಿ ಒಟ್ಟು ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ ಫಸಲು ಸಾಲ, ಸರ್ಕಾರದ ಸಾಲ, ಅಸಲು ಬಡ್ಡಿ ಸೇರಿ ಒಟ್ಟು ಮೂರು ಪಾಯಿಂಟ್ ಸೊನ್ನೆ ಮೂರು ಕೋಟಿ ಪಾವತಿಸಬೇಕಾಗುತ್ತದೆ. ರೆಡಿಮೇಬಲ್ ಪಾಲು ಬಂಡವಾಳ ಎರಡು ಕೋಟಿ ಇದೆ. ಕಾಫಿ ಮಂಡಳಿಯ ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದ ಆದೇಶಾನುಸಾರ ಆರು ಕೋಟಿ ಬಡ್ಡಿ ಪಾವತಿಸಬೇಕಾಗಿದ್ದು, ಸಂಘವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರು ಐವತ್ತು ಲಕ್ಷ ಠೇವಣಿ ಇಟ್ಟು ತಡೆಯಾಜ್ಞೆ ತಂದಿದೆ. ಇದು ಇತ್ಯರ್ಥಕ್ಕೆ ಬಾಕಿ ಇದೆ. ಸಂಘದ ಇಪ್ಪತ್ಮೂರು ಸದಸ್ಯರಿಂದ ಒಟ್ಟು ಇಪ್ಪತ್ತು ಪಾಯಿಂಟ್ ಆರು ಐದು ಲಕ್ಷ ಬರಲು ಬಾಕಿ ಇದೆ ಎಂದು ತಿಳಿಸಿದರು. ಅತಿಯಾದ ಮಳೆಯಿಂದಾಗಿ ಕಾಫಿ, ಮೆಣಸು, ಏಲಕ್ಕಿ, ಭತ್ತ ಬೆಳೆಗೆ ಅಪಾರ ಹಾನಿಯಾಗಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬೆಳೆ ಸಮೀಕ್ಷೆ ನಡೆಸಿ ಕೃಷಿಕರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಸಂಸದ ಯದುವೀರ್ ಒಡೆಯರ್ ಅವರಿಗೆ ಮನವಿ ಮಾಡಿರುವುದಾಗಿ ತಿಳಿಸಿದರು. ಸೆಪ್ಟೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಡಿಕೇರಿಯ ಕೊಡವ ಸಮಾಜ ಸಭಾಂಗಣದಲ್ಲಿ ಸಂಘದ ಐವತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ನಡೆಯಲಿದ್ದು, ಸದಸ್ಯರು ಕಡ್ಡಾಯವಾಗಿ ಹಾಜರಿದ್ದು ಸಂಘದ ಅಭಿವೃದ್ಧಿಗೆ ಸಲಹೆ ಸೂಚನೆಗಳನ್ನು ನೀಡಬೇಕೆಂದು ಬಿಎಂ ದೇವಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ವ್ಯವಸ್ಥಾಪಕ ನಾಣಯ್ಯ, ನಿರ್ದೇಶಕರಾದ ರವಿಕಾಳಪ್ಪ, ಅಣ್ಣಯ್ಯ, ಲೀಲಾ ಮೇದಪ್ಪ, ಧರ್ಮಾವತಿ ಉಪಸ್ಥಿತರಿದ್ದರು.
ಇದನ್ನು ಇನ್ನೊಂದು ಎರಡು ವರ್ಷದಲ್ಲಿ ಈ ಸಾಲ ಮುಟ್ತದೆ.
ಅಲ್ಲ, ಒಂದು ಕೋಟಿ ಇದೆ ಅಲ್ಲ ಅದರಲ್ಲಿ.
ಇನ್ಸ್ಟಾಲ್ಮೆಂಟ್ ಕೊಟ್ಟಾಗ ಇನ್ಸ್ಟಾಲ್ಮೆಂಟಲ್ಲಿ ನಾವು.
ಒಂದು ಅಗ್ರಿಮೆಂಟ್ ರಿವೈವ್ ಮಾಡಿಕೊಂಡು three month three lakhs eleven thousand ಕಟ್ತಾ ಇದ್ದೀವಿ. ಮಹಾಸಭೆಯನ್ನು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಮಡಿಕೇರಿ ಕೊಡವ ಸಮಾಜದಲ್ಲಿ ಏರ್ಪಾಡು ಮಾಡಿದ್ದೇವೆ. ಇದರ ಬಗ್ಗೆ ಒಂದು ನೋಟನ್ನು ಕೂಡ ನಿಮ್ಮ ಕೈಗೆ ಕೊಟ್ಟಿದ್ದೇವೆ. ಮಾಮೂಲಿನಂತೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಈ ಸ ಮಹಾಸಭೆಯ ವಿಚಾರವನ್ನು ನಮ್ಮಲ್ಲಿ ಅತಿ ಹೆಚ್ಚು ಸದಸ್ಯರಿರುವುದರಿಂದ ಮೀಡಿಯಾದ ಮೂಲಕ ತಿಳಿಸುವಂಥ ಒಂದು ಕೆಲಸವನ್ನು ಕಳೆದ ಹಲವಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ಈ ದಿವಸ ನಿಮ್ಮೆಲ್ಲರನ್ನು ಕರೆದು ನಮ್ಮ ಕೆಲವು ವಿಚಾರಗಳನ್ನು ನಿಮ್ಮ ಮುಂದಿಡಲು ನಾವು ಇಚ್ಛೆ ಪಡ್ತೇವೆ. ನಮ್ಮ ಸಂಘದಲ್ಲಿ ಒಂಬತ್ತು ಸಾವಿರದ ಇನ್ನೂರ ಹದಿನೇಳು ಜನ ಸದಸ್ಯರು ಇದ್ದ ಇದ್ದರಲ್ಲಿ ಎರಡು ಸಾವಿರದ ಒಂಬೈನೂರ ಮೂರು ಜನ ಸದಸ್ಯರು ಅಪೂರ್ಣರಾಗಿ ಇದ್ದಾರೆ. ದಿನಾಂಕ ಮೂವತ್ತೊಂದು ಮೂರು ಎಪ್ಪ ಇಪ್ಪತ್ತ ನಾಲ್ಕನೇ.
ಕ್ಕೆ ಸದಸ್ಯರುಗಳು ಒಟ್ಟು ಪಾಲು ಬಂಡವಾಳ ಪಾಲು ಬಂಡವಾಳ ಒಂದು ಕೋಟಿ. ನಮ್ಮ ದೇಶದ ಆರ್ಥಿಕ ಸ್ಥಿತಿಯಲ್ಲಿ ಕೆಲವು ವಿಚಾರಕ್ಕೆ ಒಂದು ಒಂದು ಮೈಲುಗಲ್ಲಾಗಿರತಕ್ಕಂಥ ಒಂದು ಕಾಫಿ ಬೆಳೆಗಾರ ಆಗಿದ್ದರು. ಈಗ ಬಿಡಿ, ಬೇಕಾದಷ್ಟು ಫ್ಯಾಕ್ಟ್ರಿಗಳಿಗೆ ಬಂದಿದೆ, ಇನ್ನೊಂದು ಬಂದಿದೆ, ಮತ್ತೊಂದು ಬಂದಿದೆ, ಏನೇ ಏನೇ ಇದೆ, ವಿದೇಶದ ವಿನಿಮಯಕ್ಕೆ ತೊಂದರೆ ಇಲ್ಲ. ಆ ಕಾಲದಲ್ಲಿ ಯಾರೋ ಹೇಳಿದಂಗೆ ಯಾರೊಬ್ಬರು ಫಾರೆಸ್ಟ್ ಅಧಿಕಾರಿಗಳು ಒಂದು ಸಲ ಹೇಳಿದರು ನನ್ನೊಟ್ಟಿಗೆ, ಈ ಈ ಇದಿದೆಯಲ್ಲ ಯಾವುದು ನೀಲಗಿರಿ ಮರ, ನೀಲಗಿರಿ ಮರ ಅನ್ನ ಮಾರಿ ನಮ್ಮ ದೇಶಕ್ಕೆ ಫುಡ್ ತರ್ತಾ ಇದ್ವು ಆ ಕಾಲದಲ್ಲಿ, ತುಂಬ ಕಾಲದ ಹಿಂದೆ. ಆ ಥರ ಕಾಫಿನೂ ಒಂದು ಸರ್ಕಾರದ ಎಲ್ಲ ಆಗು ಹೋಗುಗಳಿಗೂ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಸಹಾಯ ಆಗಿತ್ತು ವಿದೇಶಿ ವಿನಿಮಯ ಮಾಡೋದಕ್ಕೆ. ಆದರೆ ಯಾರು ಒಂದು ಪ್ರಯತ್ನ ಮಾಡಿದ್ರು, ಪ್ರಯತ್ನ ಮಾಡಿದ್ರು ಪ್ರಯೋಜನ ಆಗಲಿಲ್ಲ. ನೀವು ಕೇಳಿದ್ರೆ ನಾನು ಏನು ಹೇಳೋ ಉತ್ತರ, ಇದಕ್ಕೇನಾದರೂ ಪ್ರಶ್ನೆ ಕೇಳಿದ್ರೆ ನನಗೆ ಹೇಳೋಕ್ಕಾಗಲ್ಲ. ಸರ್ಕಾರ ಕೊಟ್ಟಿಲ್ಲ, ಇಷ್ಟು ಮಾತ್ರ ಹೇಳೋದು. ಕೇಳಿ ಇವಾಗ ಕೇಳಿದ್ವಿ, ಕೊನೆ ಪಕ್ಷ ಬಿಟ್ಟು ಬಡ್ಡಿ ಬಿಟ್ಟು ಕೊಡಿ ಅಂತ ಕೇಳಿದ್ವು ಯಾವುದು ಕಾಫಿ ಬೋರ್ಡಿನ ಕೇಸಿಗೆ. ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರನೇ ಹೋಗಿ ಮಾತಾಡೋದು, ಆಗಲಿಲ್ಲ. ಈಗ ನಮ್ಮ ಕಾಲ ಮೇಲೆ ನಿಂತ್ಕೊಂಡು ನಾವು ಇಷ್ಟು ಕೆಲಸ ನಡೆಸ್ತಾ ಇದ್ದೀವಿ. ಯಾವ ಒಂದಿಂಚಿ ಜಾಗವನ್ನು ಮಾರಾಟ ಮಾಡಿಲ್ಲ. ಹಿರಿಯರು ಮಾಡಿ ಕಷ್ಟಪಟ್ಟು ತಂದು ಮಾಡಿದ್ದಾರೆ, ಒಂದು ಕಟ್ಟಡ ಕಟ್ಟಿದ್ದಾರೆ, ಜಾಗ ತಗೊಂಡಿದ್ದಾರೆ. ಅವ್ರನ್ನ ಅವರು ಬಹುಶಃ ಅಜ್ಜುಕುಟೀರ ಸೋಮಯ್ಯನವರು ಕಾಫಿ ಬೆಳೆಗಾರ ಸಂಘದ ಪಿತಾಮಹ ಅಂತ ಹೇಳಿದ್ರು ನನ್ನ ಅಭಿಪ್ರಾಯದಲ್ಲಿ ತಪ್ಪಲ್ಲ. ಈ ಬಿಲ್ಡಿಂಗು ಹೆಬ್ಬಾಲೆ ಅಲ್ಲ, ಹುಣಸೂರಲ್ಲಿ, ಹುಣಸೂರಲ್ಲಿ ನಾಲ್ಕು ಪಾಯಿಂಟು ಮೂವತ್ತೈದು ಮೂವತ್ತಾರು ಗುಂಟೆ, ಇಲ್ಲ ಮೂವತ್ತಾರು ಗುಂಟೆ, ಅದನ್ನು ಕೇಳ್ಬಿಡ್ತೀನಿ.
ಈ ಹಿಂದೆ ಒಂದು ನಿರ್ಧಾರ ಏನು ಮಾಡಿ ಹುಣಸೂರು.
ಮೂವತ್ತಾರು ಹಾಗೆಂದ ನಾನು ಇರುವುದನ್ನು.